ಓಂ ಕ್ಲೀಂ ಪರಾತ್ಪರ ಪರಾಶಕ್ತಿಯೇ ನಮಃ. ಸಾಧಕ ಬಂಧುಗಳಿಗೆ ಶರಣ ಶರಣಾರ್ಥಿ. ನಾನು ಹಿಂದಿನ ಎಪಿಸೋಡ್ನೊಳಗೆ ನಿಮಗೆ ಹೇಳಿ ಆಗಿದೆ, ಭಗವದ್ಗೀತೆ ಅನ್ನೋದು ಭಗವದ್ಗೀತೆ ಅದಲ್ಲ, ನಮ್ಮ ಜೀವನದ ಮ್ಯಾನುವಲ್ ಅಂತ ತಿಳ್ಕೊಂಡು ಹೇಗೆ ಒಂದು ವಸ್ತುವನ್ನು ತೆಗೆದುಕೊಂಡಾಗ ಅದರ ಬಳಕೆಯನ್ನು ಹೇಗೆ ಮಾಡಿಕೊಳ್ಳಬೇಕು ಅನ್ನೋದನ್ನು ಆ ಮ್ಯಾನುವಲ್ನಾಗ ಕೊಡ್ತಾರೋ, ಯೂಸರ್ ಮ್ಯಾನುವಲ್ ಅಂತೀವಲ್ಲ ಕೊಡ್ತಾರೋ, ಹಾಗೆ ಈ ಬದುಕು, ಈ ಜೀವನ ಅಂತ ಪರಮಾತ್ಮ ಕೊಟ್ಟಾನಲ್ಲ, ಈ ಹೇಗಿರಬೇಕು ಜಗತ್ತಿನೊಳಗೆ, ತೊಂದರೆ ಆದಾಗ ಏನು ಮಾಡ್ಕೋಬೇಕು, ಮಷಿನ್ ಕೆಟ್ಟಾಗ ಈ ದೇಹ ಅನ್ನೋ ಮಷಿನ್ ಕೆಟ್ಟಾಗ ಏನು ಮಾಡ್ಕೋಬೇಕು, ತಲೆ ಕೆಟ್ಟಾಗ ಏನು ಮಾಡ್ಕೋಬೇಕು, ಹೆಂಗಿರಬೇಕು ಅನ್ನೋದನ್ನು ಬ ಹೇಳ್ತಾರೆ ಭಗವದ್ಗೀತೆಯೊಳಗೆ. ಅದು ನಮ್ಮ ಜೀವನದ ಯೂಸರ್ ಮ್ಯಾನ್ಯುವಲ್. ಅದಕ್ಕೆ ಪೂರಕವಾಗಿ ಕೆಲವು ವಿಷಯಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಅರವತ್ತೆರಡನೇ ಶ್ಲೋಕ. ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳದಾವ. ಆ ಎರಡನೇ ಅಧ್ಯಾಯ ಅರವತ್ತೆರಡನೇ ಶ್ಲೋಕದೊಳಗೆ ಶ್ರೀಕೃಷ್ಣ ಪರಮಾತ್ಮ ಎಂಥ ಅದ್ಭುತವಾಗಿ ಹೇಳ್ತಾನಪ್ಪ ಅಂದ್ರೆ, ನಾನು ಇದುವರೆಗೆ ಭಗವದ್ಗೀತೆಯ ಕುರಿತು ಸುಮಾರು ಏಳೆಂಟು ಸಾವಿರ ಪ್ರವಚನಗಳನ್ನು ನೀಡಿದ್ದೀನಿ. ಭಗವದ್ಗೀತೆ ನನ್ನ ಪರಮಾಪ್ತ ಗ್ರಂಥ. ಅದರ ಕುರಿತು ಮಾತಾಡುವುದಂದರೆ, ಅದರೊಳಗಿನ ಶ್ಲೋಕಗಳ ಕುರಿತು ವಿವರಿಸುವುದಂದರೆ ಮೈ ರೋಮಾಂಚನಗೊಳ್ತದ. ಇರಲಿ, ಅರವತ್ತೆರಡನೇ ಶ್ಲೋಕದೊಳಗೆ ಬರ್ತದ, ಧ್ಯಾಯತೋ ವಿಷಯಾನ್ ಪುಂಸಃ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ. ಸಂಗಾತ್ ಜಾಯತೆ ಕಾಮಃ ಸಂಗಾತ್ ಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕಾಮಾತ್ ಕ್ರೋಧೋಭಿಜಾಯತೆ. ಅದಕ್ಕೆ ವಿದೇಶಿಯರು ಹೇಳೋದು, ಮೊಟ್ಟ ಮೊದಲ ಮನೋತಜ್ಞ, ಜಗತ್ತಿನ ಮೊದಲ ಮನೋತಜ್ಞ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಾರೆ. ಯೋಗಿಕ್ ಸೈಕಾಲಜಿ ಪ್ರಥಮ ಸೈಕಾಲಜಿ ಅದು. ನಮ್ಮ ಜೀವನದ ಪ್ರತಿಯೊಂದು ಆಗು ಹೋಗುಗಳನ್ನು, ಮನಸ್ಸಿನ ವಿವಿಧ ಸ್ತರಗಳನ್ನು ಭಗವದ್ಗೀತೆಯೊಳಗೆ ಮತ್ತು ಪತಂಜಲಿ ಯೋಗಸೂತ್ರದೊಳಗೆ ತಿಳಿಸಿದಷ್ಟು ಯಾರೂ ತಿಳಿಸಿಲ್ಲ ರೀ.
ಏನಾಗ್ತದೆ? ಧ್ಯಾಯತೋ ವಿಷಯಾನ್ ಪುಂಸಃ, ಒಂದು ವಸ್ತುವಿನ ಕುರಿತು, ಒಬ್ಬ ವ್ಯಕ್ತಿಯ ಕುರಿತು, ಒಂದು ವಸ್ತು, ಒಂದು ವ್ಯಕ್ತಿ, ಒಂದು ವಿಷಯ, ಅದರ ಕುರಿತು ಪದೇ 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 ಅದೇ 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 ವಿಚಾರ ಮಾಡೋದ್ರಿಂದ, ಸತತ ಅದನ್ನೇ ಕಣ್ಣೊಳಗೆ ತುಂಬಿಕೊಂಡೋದ್ರಿಂದ, ಸತತ ಅದನ್ನೇ ಮನಸ್ಸಿನೊಳಗೆ ತುಂಬಿಕೊಂಡೋದ್ರಿಂದ ಅದನ್ನು ಪಡ್ಕೋಬೇಕು, ಅದ್ರ ಕೂಡಿ ಇರಬೇಕು, ಅದನ್ನು ಹೊಂದಬೇಕು, ಅದನ್ನು ಹೀಗೆಲ್ಲ ವಿಚಾರಗಳು ಮನಸ್ಸಿನೊಳಗೆ ಉದ್ಭವ ಆಗ್ತವೆ. ಸಂಗಾತ್ ಸಂಜಾಯತೆ ಕಾಮ. ಅವಾಗ ಹೆಂಗೆ ಪಡ್ಕೋಬೇಕು ಅಂತ ಮತ್ತು ಉದ್ವಿಗ್ನತೆ ಬರ್ತದ, ಒಳಗೆ ಇದಾಗ್ತದೆ. ಕಾಮ, ಕಾಮ ಅಂದ್ರೆ ಏನು? ಕಾಮ ಅಂದ್ರೆ ಬೇಕು ಬೇಕು ಎಂಬ ಭಾವ. ಸಂಜಾಯತೆ ಕಾಮ ಕಾಮಾತ್ ಕ್ರೋಧೋ ಬಿಜಾಯತೆ. ಕಾಮದ ಮತ್ತೊಂದು ಮುಖ ಕ್ರೋಧ. ಕಾಮ ಮತ್ತು ಕ್ರೋಧ ಅನ್ನೋದು ಒಂದು ನಾಣ್ಯದ ಎರಡು ಮುಖ. ಬೇಕು ಮತ್ತು ಬೇಡ, ಬೇಕು ಮತ್ತು ಬೇಡ. ಹಿಂಗೆ ಬಳಸಿದ್ರೆ ಬೇಡ, ಹಿಂಗೆ ಬಳಸಿದ್ರೆ ಕಾಮ. ಆದರೆ ಯಾವತ್ತು ಕಾಮ ಕ್ರಿಯೇಟ್ ಆಗ್ತದೆ, ಯಾವತ್ತು ಕ್ರೋಧ ಕ್ರಿಯೇಟ್ ಆಗ್ತದೆ ಗೊತ್ತಿಲ್ಲ ಯಾರಿಗೂ. ಉದಾಹರಣೆಗೆ ಹೇಳಬೇಕಂದ್ರೆ, ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ, ಪಡ್ಡೆ ಹುಡುಗ, ಒಬ್ಬ ಹುಡುಗಿಗೆ I love you, I love you, I love you ಅಂತ ಹೇಳ್ತಾರೆ. ನೀನು ನನಗೆ ಬೇಕು, ನೀನು ನನಗೆ ಬೇಕು, ಬೇಕು, ನೀನು ಬೇಕು, ನಾನು ನಿನ್ನನ್ನು ಪಡಿಬೇಕು, ಹೊಂದಬೇಕು ಅಂತ ತಿಳ್ಕೊಂಡು ಅತ್ಯಾಸೆಯಿಂದ ಅವನಿಗೊಬ್ಬ ಲೆಟರ್ ಬರೆಯೋದೇನು, ಚೀಟಿ ಕೊಡೋದೇನು, ಅವರು ಇದ್ದಲ್ಲಿಗೆ ಪದೇ ಪದೇ ಹೋಗೋದೇನು, ಕಣ್ಣು ಮಿಟ್ಕಿಸೋದೇನು, ಸದಾ ಅವಳ ಸಾಂಗತ್ಯ ಬಯಸೋದೇನು, ಓ ವಾಟ್ಸ್ಯಾಪಿಗೆ ಕಳಿಸೋದೇನು, I love you, I love you. ಆಕೆ ಈಗಾಗಲೇ ಮತ್ತೊಬ್ಬನ ಲವ್ ಮಾಡ್ತಿದ್ದಾಳೆ ಆಕೆ. ಹ್ಞೂ ಅದಕ್ಕೆ ಹೋಗೋ ಬಾಡ್ಕೋ, ಹ್ಞೂ ನಾನಿನ್ನು ಲವ್ ಮಾಡೋದಿಲ್ಲ ಅಂದ್ಬಿಡ್ತಾಳೆ ಆಕೆ. ಆವಾಗ ಇಮ್ಮಿಡಿಯೇಟ್ಲಿ ಒಂದು ಚೇಂಜ್ ಆಗಿಬಿಡ್ತದೆ. I hate you ಅಂತಾನೆ. ಹ್ಞೂ ಕಾಮ ಹೋಗಿ ಕ್ರೋಧ ಆಯಿತು ಇಮ್ಮಿಡಿಯೇಟ್ಲಿ, ಒಂದು ಕ್ಷಣಕ್ಕೆ. ಅದಕ್ಕೆ ಇವತ್ತು ನಿಮಗೇನು ಬೇಕು ನಾಳೆ ಅದು ಬೇಡ ಆಗ್ಬೋದು, ಇವತ್ತು ಬೇಕಾಗಿದ್ದು ನಾಳೆ ಬೇಡ ಆಗ್ಬೋದು, ಇವತ್ತು ಬೇಡಾಗಿದ್ದು ನಾಳೆ ಬೇಕಾಗ್ಬೋದು. ಹೆಂಗೆ ಕ್ರಿಯೇಟ್ ಆಗ್ತದೆ ನೋಡಿ. ಜಾ ಧ್ಯಾಯತೋ ವಿಷಯಾನ್ ಪುಂಸಃ, ಪದೇ ಪದೇ ಅದ್ರ ವಿಚಾರ ಮಾಡೋದ್ರಿಂದ ಪಡ್ಕೋಬೇಕನ್ನೋ ಜಿಜ್ಞಾಸೆ ಶುರುವಾಗುತ್ತಾ, ಬಯಕೆ ಶುರುವಾಗುತ್ತಾ. ಪುಂಸಃ ಸಂಗಸ್ತೇಷುಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ಬಿಜಾಯತೆ. ಎಂಥ ಸೈಕಾಲಜಿ ರೀ! ಕ್ರೋಧ ಮತ್ತು ಕಾಮ, ಕಾಮದಿಂದ ಮೂರು, ಕ್ರೋಧದಿಂದ ಮೂರು ಬೈ ಪ್ರಾಡಕ್ಟ್ ಬರ್ತಾವೆ. ನಿಮಗೆ ನೆನಪಿರಲಿ. ಮತ್ತು ಇದನ್ನು ಇದನ್ನು ಹೇಳಿ ಮುಗಿಸಿ ಆದಮೇಲೆ ಮತ್ತೆ ಮುಂದೆ ಮಾತಾಡ್ತೀನಿ ನಾನು. ಮುಂದಿನ ಅರವತ್ತ್ಮೂರನೇ ಶ್ಲೋಕದೊಳಗೆ ಮತ್ತೆ ಮುಂದುವರಿತೈತಿ. ಹ್ಞೂ ಕ್ರೋಧಾದ್ಭವತಿ ಸಮ್ಮೋಹ ಅಂದರೆ ಆ ಕ್ರೋಧೋಪಿ ಜಾಯತೆ ಅಂತ ಬಂತಲ್ಲ, ಕ್ರೋಧಾದ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ವಿನಾಶಾತ್ ಬುದ್ಧಿನಾಶೋ, ಸ್ಮೃತಿ ವಿನಾಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ, ಬುದ್ಧಿನಾಶಾತ್ ಪ್ರಣಶ್ಯತಿ. ಏನಾಗುತ್ತೆ? ಒಂದಕ್ಕೊಂದು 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 ಹೆಂಗೆ ಲಿಂಕಪ್ಪ ಅಂದ್ರೆ ಅಂದರೆ ಬೇಕು ಬೇಕು ಅನ್ನೋದು ಬೇಕು, ಕಾಮ ಸಿಗದೆ ಹೋದರೆ ಕ್ರೋಧ, ಕ್ರೋಧದಿಂದ ಬು ಸ್ಮೃತಿ ವಿಭ್ರಮ ಅಂದ್ರೆ ನಮಗೇನು ಮಾಡೋಕೆ ನಾವೊಂದು ಸ್ಮೃತಿನೇ ಕಳ್ಕೊಂತೀವಿ ನಾವು, ಬುದ್ಧಿ ಭ್ರಮಣ ಆಗ್ತದೆ. ಹಾಂ, ಬುದ್ಧಿನಾಶೋ ಪ್ರಣಶ್ಯತಿ. ಯಾವಾಗ ಬುದ್ಧಿನಾಶ ಆಯಿತು ಪತನಕ್ಕೀಡಾಗ್ತಾನ. ಈಗ ನಡೆದಿರೋದು ಏನಂತೀರಿ? ಇದೇ ನಡೆದದ, ಇದೇ ನಡೆದದ. ಯೂಟ್ಯೂಬ್ ತೆಗಿತೀರಿ, ಫೇಸ್ಬುಕ್ ತೆಗಿತೀರಿ, ತೆಗೆದ್ರೆ ಸಾಕ್ರಿ, ಬರೀ ಅಶ್ಲೀಲ ದೃಶ್ಯಗಳು, ಅಶ್ಲೀಲ ದೃಶ್ಯಗಳು, ಕಾಮಕೇಳಿಯ ದೃಶ್ಯಗಳು, ಕಾಮಾಸಕ್ತ ದೃಶ್ಯಗಳು. ಎಗ್ಗಿಲ್ಲದೆ ಬಟ್ಟೆ ಬಿಸ್ತಾರೆ, ಎಗ್ಗಿಲ್ಲದೆ ಸ್ತನಗಳನ್ನು ತೋರಿಸ್ತಾರೆ, ಎಗ್ಗಿಲ್ಲದೆ ರತಿಕ್ರೀಡೆಯನ್ನು ಎದುರೆದುರೇ ಈ ಚಿಕ್ಕ ಸ್ಕ್ರೀನೊಳಗೆ ತೋರಿಸ್ತಾರೆ. ಬರೀ ಅದನ್ನೇ ನೋಡ್ತಾ ಹೋಗ್ತೀರಿ. ಅದರೊಳಗೆ ಎ ಎ ಐ ಕೂಡ್ಸ್ಯಾರ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೂಡ್ಸ್ಯಾರ. ನಿಮಗೆ ಆಸಕ್ತಿ ಐತಿ ಅನ್ನೋದು ಗೊತ್ತಾದ ಬರೀ ಅದು ಅದನ್ನೇ ಕೊಡ್ಕೊಂತ ಹೋಗ್ತದೆ ಅದು. ಒಮ್ಮೆ ತಪ್ಪಿ ಅದನ್ನು ನೋಡಿದರೆ ಮುಗೀತು. ಅದೇ ನೀವು ಏನು ಸ್ಕ್ರೋಲ್ ಮಾಡ್ತೀರಿ ಅದೇ ಬರ್ತದೆ, ಅದೇ ಬರ್ತದೆ, ಅದೇ ಬರ್ತದೆ, ಅದೇ ಕಾಮಕೇಳಿ ದೃಶ್ಯಗಳು, ಅದೇ ಸೆಕ್ಸ್ ಪಿಕ್ಚರ್ಸ್, ಅದೇ ಸೆಕ್ಸ್ ಇಮೇಜಸ್ ನೋಡ್ತೀರಿ ನೋಡ್ತೀರಿ, ಇನ್ನಷ್ಟು ಇನ್ನಷ್ಟು ಒಳಗಿಳಿತೀರಿ. ಧ್ಯಾಯತೋ ವಿಷಯಾನ್ ಪುಂಸ, ಅದ್ರ ಬಗ್ಗೆನೇ ವಿಚಾರ ಮಾಡ್ತೀರಿ. ಓ, ಎಷ್ಟು ಈಜಿ ಅದಲ್ಲ ಒಂದು ಹೆಣ್ಣನ್ನು ಭೋಗಿಸೋದು, ಎಷ್ಟು ಈಜಿ ನಮಗೆ ಬೀಳ್ತಾರಲ್ಲ, ಹಿಂಗೆ ಕ್ರಿಯೇಟ್ ಆಕ್ಕವ. ಹೌದಾ? ಅದ್ರೊಳಗೆ ಅದು ಅದ್ರೊಳಗೆ ತೊಡಗ್ತೀರಿ. ಅದರಿಂದ ಕಾಮ ಹುಟ್ಟುತ್ತದ. ಅಂದ್ರೆ ಆಕೆ ಒಂದು ಹೆಣ್ಣನ್ನು ಪಡ್ಕೋಬೇಕು ಅನ್ನೋದು, ಹೆಣ್ಣಿನೊಂದಿಗೆ ಎಂಜಾಯ್ ಮಾಡಬೇಕು, ಆಸಕ್ತಿ ಬರ್ತದೆ. ಹೌದಾ? ಅದ್ರ ಮುಂದೆ ಇದನ್ನು ನೋಡಿ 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 ತಲೆ ಕೆಡ್ತದೆ. ಏನು ಮಾಡ್ತೀರಿ ಅನ್ನೋ ಖಬರ್ ಇರೋದಿಲ್ಲ. ಹೀಗಾಗಿ ಯಾರ ಮೇಲೂ ಕೆಟ್ಟ ದೃಷ್ಟಿ ಹಾಕ್ತೀರಿ. ಅವಾಗ ನಿಮ್ಮ ನಿಮಗೆ ಹೆಂಗೆ ಕಾಣುತ್ತಂತಂದ್ರೆ, ಕಾಮಾಲೆಯಾದವನಿಗೆ ಎಲ್ಲ ಇಡೀ ಜಗತ್ತು ಹಳದಿ ಕಾಣಿಸ್ತದಂತ. ಹಂಗೆ ಅದನ್ನು ನೋಡಿ ನೋಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ, ಟ್ವಿಟ್ಟರ್ನ್ಯಾಗ ಅವೆಲ್ಲ ಬರ್ತಾವಿಲ್ಲ ಗೊತ್ತಿಲ್ಲ, ಬಟ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಾಗಂತೂ ನೋಡಿ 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 ನಿಮ್ಮ ತಲೆ ಕೆಟ್ಟು ಬಿಟ್ಟೈತಿ ಇವತ್ತು. ಹಿಂಗಾಗಿ ನಿಮ್ಮ ಮನೆ ಯಾರಾದರೂ ವರ್ಕರ್ ಬಂದ್ರೆ ಸಹಿತ ಅವ್ರ ಮ್ಯಾಗ ಕಣ್ಣು ಹಾಕ್ತೀರಿ.
ಬಸ್ನ್ಯಾಗ ಕುಂತಾಗ ಕಣ್ಣು ಹಾಕ್ತೀರಿ, ಹೆಂಗೆ ಇಡೀ ಜಗತ್ತಿನ ಹೆಂಗಸರೆಲ್ಲ ನನ್ನ ತಳಕ್ಕೆ ಮಕ್ಕೊಳಕ್ಕೆ ಬಂದವ್ರ ಅಂತ ನೀವು ಭಾವಿಸ್ತೀರಿ, ಭ್ರಮ ಆಗುತ್ತೆ. ಆದ್ರೆ ಅದ್ರ ಜೊತೆಗೆ ನನಗೂ ಒಬ್ಬ ಅಕ್ಕ ಅದಳ, ಒಬ್ಬ ತಂಗಿ ಅದಳ, ಹೆಂಡತಿ ಅದಳ, ತಾಯಿ ಅದಳ, ಮರೆತು ಬಿಡ್ತೀರಿ. ಸ್ಮೃತಿ ವಿಭ್ರಮ, ಇದೇ ಸ್ಮೃತಿ ವಿಭ್ರಮ. ಬೇಕು ಬೇಕು ಅನ್ನೋ ಶುರುವಾಗುತ್ತೆ. ಅವಾಗ ಬೇಕು ಅದು ಬೇಗ ಸಿಗೋದಿಲ್ಲ ಒಮ್ಮೊಮ್ಮೆ, ಅದಕ್ಕೆ ಕ್ರೋಧ ಬರ್ತದ. ಎಷ್ಟು ಅದ್ಭುತ! ತಲೆ ಕೆಟ್ಟು ಬಿಡ್ತದ, ತಲೆ ಕೆಟ್ಟು ಬಿಡ್ತದ. ಕ್ರೋಧಾತ್ ಭವತಿ ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ವಿನಾಶಾತ್ ಬುದ್ಧಿನಾಶೋ, ಬುದ್ಧಿನಾಶ ಪ್ರಣಶ್ಯತಿ. ಮುಗೀತು. ಸ್ಥೇಟ್ ಇವೆರಡು ವಾಕ್ಯಗಳು ಇವತ್ತಿನ ಯುವ ಜನಾಂಗದ ಮೇಲೆ ಅಲ್ಲ, ಎಲ್ಲರ ಮೇಲೂ ಆಗಿದೆ ಇವತ್ತು. ಹಿಂಗೆ ಆಗ್ತಾ ಇದೆ. ಕಾಮದಿಂದ ಯಾವತ್ತು ಬೇಕು ಅಂತ ಒಂದು ಬೇಕಾಗಿದ್ದು ಏನು ಸಿಗುತ್ತೋ ಅದು ಇನ್ನಷ್ಟು ಬೇಕು ಅನಿಸುತ್ತೆ, ಇನ್ನಷ್ಟು ಬೇಕು ಅನಿಸುತ್ತೆ, ಇನ್ನಷ್ಟು ಬೇಕು ಅನ್ನೋದು ಮೋಹ, ಸಮ್ಮೋಹಾತ್. ಇನ್ನಷ್ಟು ಬೇಕು ಎಂಬುದು ಲೋಭ, ಲೋಭಾತ್ ಮೋಹ. ಹೌದಾ? ನನ್ನ ಹತ್ತಿರ ಇರಬೇಕು, ಅದು ಬೇಕು ಬೇಕು, ಇನ್ನಷ್ಟು ಬೇಕು, ಬೇಕಾಗಿದ್ದು ಸಿಕ್ಕರೆ ಇನ್ನಷ್ಟು ಬೇಕು, ಬೇಕಾಗಿದ್ದು ಸಿಕ್ಕರೆ ಇನ್ನಷ್ಟು ಬೇಕು, ಮತ್ತು ಸಿಕ್ಕದ್ದು ನನ್ನ ಕೂಡ ಇರಬೇಕು. ಮೋಹ. ಕಾಮದಿಂದ ಇವೆರಡು ಬೈ ಪ್ರೊಡಕ್ಟಿವ್. ಕಾಮ ಏನು ಲೋಭ ಮತ್ತು ಮೋಹ. ಈ ಕಡೆ ಕ್ರೋಧ. ಕ್ರೋಧ ಬೇಡ ಅಂತ ಒಮ್ಮೆ ಗೊತ್ತಾತಪಿಲ್ಲೋ, ಮತ್ತು ಈಗ ನನ್ನ ಹತ್ತಿರ ಇರ್ತಕ್ಕಂಥ ಸಾಮಾನು ಅವನ ಕಡೆ ಇತ್ತಪ್ಪ ಅಂದ್ರೆ ಮೋ ಇದೇನು ಮತ್ಸರ, ಮತ್ಸರ. ಮತ್ತು ಅವನ ಕಡೆ ಇಲ್ಲ, ನನ್ನ ಕಡೆ ಐತೆ ಮದ. ಇದೆಲ್ಲ ಹಿಂದಿನ ಎಪಿಸೋಡ್ನೊಳಗೆ ಹೇಳಿ ಆಗಿದೆ. ಆದರೆ ನಾನು ಮತ್ತೊಮ್ಮೆ ನಿಮಗೆ ಪುನರಪಿ ಹೇಳೋದೇನಪ್ಪ ಅಂದ್ರೆ, ಇವತ್ತೆಲ್ಲ ಏನಾಗಿದೆ ಅಂತಂತಂದ್ರೆ ನಿಮಗೆ ಗೊತ್ತಿರಲಿ, ನೀವು ಒಂದು ಚಪಾತಿ ತಿಂತೀರಿ ಊಟದೊಳಗೆ, ಅದು ನಿಮ್ಗೆ ಇದು ಗೊತ್ತು, ಇದ್ರ ಬಗ್ಗೆ ಪರಿಕಲ್ಪನೆ ಐತಿರಿ ಗೊತ್ತಿಲ್ಲ. ಒಂದು ಚಪಾತಿ ತಿಂದ್ರೆ ಎಪ್ಪತ್ತೈದು ಕ್ಯಾಲ್ರಿ, ಒಂದು ಖೀರ್ ತಿಂದ್ರೆ ಒಂದೂರ ಎಂಬತ್ತು ಕ್ಯಾಲ್ರಿ, ಒಂದು ಐಸ್ ಕ್ರೀಮ್, ಒಂದು ಪ್ಲೇಟ್ ಐಸ್ ಕ್ರೀಮ್ ತಿಂದ್ರಪ್ಪ ಅಂತಂದ್ರೆ ಎರಡುನೂರ ಮೂವತ್ತು ಕ್ಯಾಲ್ರಿ. ಹೌದಾ? ಒಂದು ಪುರಿ ತಿಂದ್ರೆ ಎಂಬತ್ತು ಕ್ಯಾಲ್ರಿ, ಒಂದು ಬಟಾಟಿ ಪಲ್ಯ ತಿಂದ್ರೆ ಅರವತ್ತು ಕ್ಯಾಲ್ರಿ. ಹಿಂಗೆ ನಮ್ಮ ಕ್ಯಾಲ್ರಿ ಬಗ್ಗೆ ಇದು ಫಾರಿನ್ನೊಳಗೆ ಹೆಚ್ಚು ಜಾಸ್ತಿ ಅದ ಇದು. ಅದಕ್ಕೆ ಅವ್ರು ಏನು ತಿನ್ನೋದು ತಿಂತಾರ, ತಿಂದ ಮೇಲೆ ನನಗೆ ಬೇಕಾಗಿದ್ದು ಎರಡು ಸಾವಿರ ಕ್ಯಾಲ್ರಿ, ಈಗ ನಾನು ಮೂರು ಸಾವಿರ ಕ್ಯಾಲ್ರಿ ತಿಂದೆ, ಇದನ್ನು ಹೆಂಗೆ ಬರ್ನ್ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹೀಗೆ ಕ್ಯಾಲ್ರಿ ಪ್ರಕಾರ ತಿಂದನ್ನು ತಿಂದದ್ದನ್ನು ಉಂಡದ್ದನ್ನು ಕ್ಯಾಲ್ರಿ ಹೆಚ್ಚಾದಾಗ ಹೆಂಗೆ ಅದನ್ನು ಬರ್ನ್ ಮಾಡಬೇಕು ಅಂತ ವಿಚಾರ ಮಾಡ್ತಕ್ಕಂಥ ಮನುಷ್ಯ ಕ್ರೋಧ ಬಂದಾಗ, ಮದ ಬಂದಾಗ, ಅಸಹನೆ ತುಂಬಿದಾಗ, ಅದು ಕ್ರೋಧ ಸಿಟ್ಟು, ಆ ಸಿಟ್ಟು ಬಂದಾಗ ಅವು ಎಲ್ಲ ಅದಕ್ಕೂ ಫ್ರೀಕ್ವೆನ್ಸಿ ಅದ. ಎಲ್ಲ ಫ್ರೀಕ್ವೆನ್ಸಿ ಕೂಡಿ ಮನೆಯೊಳಗೆ ನೆಗೆಟಿವಿಟಿ ಕೂಡ್ತದ. ಹೌದಾ? ಹಂಗೆ ಕೂಡಿದ ನೆಗೆಟಿವಿಟಿಯನ್ನು ಹೆಂಗೆ ಹೊರಗೆ ಹಾಕ್ತೀರಿ? ಇಲ್ಲಿ ತಿಂದು ತಿಂದು ಕೂಡಿದಂಥ ಕ್ಯಾಲರಿಯನ್ನು ಬರ್ನ್ ಮಾಡ್ಕೊಳ್ತಕ್ಕಂಥ ಒಂದು ತಂತ್ರವನ್ನು ಕಂಡುಹಿಡ್ಕೊಂಡ್ರಪ್ಪ. ಈಗ ಈ ಫ್ರೀಕ್ವೆನ್ಸಿ ಅದಲ್ಲ, ಕಾಮ, ಕ್ರೋಧ, ಮೋಹ, ಮದಗಳಿಂದ ಬಂದಂಥ ಒಂದು ಒಂದು ಫ್ರೀಕ್ವೆನ್ಸಿ ಇದು ಬಂದು ನಿಮ್ಮ ಮನೆಯೊಳಗೆ ಅಟ್ಯಾಕ್ ಆಗಿದೆ. ಈ ಭಾವನೆಗಳಿಂದಾಗಿ ಫ್ರೀಕ್ವೆನ್ಸಿ ನಿಮ್ಮ ಸುತ್ತ ಪಂಚಕೋಶಗಳ ಮೂಲಕ ಎಂಟರ್ ಆಗ್ಯದ. ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ ಅಂತ ಏನು ಬರ್ತೀವಲ್ಲ, ಒಂದೊಂದು ಕೋಶದೊಳಗೆ ಈ ಫ್ರೀಕ್ವೆನ್ಸೀಸು ಹೋಗಿ ಎಂಟರ್ ಆಗ್ಯಾವ. ಹೌದಾ? ಇದು ನಮ್ಮ ನಮ್ಮನ್ನು ಕೆಡಿಸಿಬಿಟ್ಟಾವ. ಮತ್ತು ಇದನ್ನು ಹೆಂಗೆ ಕಳ್ಕೊಂತೀರಿ? ಈ ಫ್ರೀಕ್ವೆನ್ಸಿಯನ್ನು ಹೆಂಗೆ ನಾಶ ಮಾಡ್ಕೊತೀರಿ? ಹೆಂಗೆ ಹೊರಗೆ ಹಾಕ್ತೀರಿ? ಈಗ ಈ ತುಂಬಿದ ನೆಗೆಟಿವಿಟಿನ ಹೆಂಗೆ ಹೊರಗೆ ಹಾಕ್ತೀರಿ? ಯಾವಾಗ ನೀವು ಪ್ರೀತಿಯನ್ನು ತುಂಬ್ತಿರೋ ಅವಾಗ ಪಾಸಿಟಿವಿಟಿ ಬರ್ತದೆ, ಪಾಸಿಟಿವಿಟಿ ಫ್ರೀಕ್ವೆನ್ಸಿ ಎಂಟರ್ ಆಗ್ತದೆ. ಹೌದಾ? ಯಾವಾಗ ಕರುಣಾ ತೋರ್ತೀರಿ, ಯಾವಾಗ ಮಮತಾ ತೋರ್ತೀರಿ, ಯಾವಾಗ ಸಹಾಯ ಮಾಡ್ತಕ್ಕಂಥ ಬುದ್ಧಿ ಬರ್ತದೆ, ಪ್ರೀತಿ ಉಕ್ಕೇರ್ತದೆ, ಮಮತಾ, ವಾತ್ಸಲ್ಯ, ಪ್ರೀತಿ, ಕರುಣೆ, ಇದು ಏನು ಮಾಯಾ ಮಮಕಾರ ಅಂತ ಏನಂತೀವಲ್ಲ, ಇವೆಲ್ಲ ಒಳ್ಳೆಯ ಗುಣಗಳು, ಒಳ್ಳೆಯ ಅಂಶಗಳು ನಿಮಗೆ ಪಾಸಿಟಿವಿಟಿ ಫ್ರೀಕ್ವೆನ್ಸಿ ಅಂತ ಇರ್ತದೆ. ಸಿಟ್ಟು, ಸೆಡವು, ಕೋಪ, ಅಸಹನೆ ಇವೆಲ್ಲ ನೆಗೆಟಿವಿಟಿ ಫ್ರೀಕ್ವೆನ್ಸಿ ತರ್ತದೆ. ನೆಗೆಟಿವ್ ಫ್ರೀಕ್ವೆನ್ಸಿ ತಂದಾಗ ನಿಮಗೆ ಮನಸ್ಸಿಗೆ ಕಿರಿಕಿರಿ, ಜಗಳ, ಅಸಹನೆ, ಸಿಟ್ಟು, ಸೆಡವು, ವಿಚ್ಛೇದನ, ಅಗಲಿಕೆ, ಸತ್ತೋಲಿ ಬಿಡಿಸೋ ಮಕ್ಕಳು ಹಂಗೆ ಹಿಂಗೆ ಬೈಗಳ, ತಿರಸ್ಕಾರ, ತಾತ್ಸಾರ ಎಲ್ಲ ಬರ್ತದೆ. ಹೌದಾ? ಅವಾಗ ಬದುಕು ಬೇಡ ಅನ್ಸುತ್ತೆ, ನಾ ತಾನೂ ಸಾಯ್ಬೇಕಂತ ಎಲ್ಲರೂ ಸತ್ತು ಹೋಲಿಸೋಳೆ ಮಕ್ಕಳು ಅನ್ಸುತ್ತೆ. ಇಂಥ ಭಾವ ಡೆವಲಪ್ ಆಗುತ್ತೆ. ಹೌದಾ? ಈಗ ನೋಡಿ ಬೇಕಾದ್ರೆ ಯಾರಾದರೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಪೃಥ್ವಿ ಪ್ರಳಯ ಆಗುತ್ತದ, ಆಗಲೇ ಹೋಗಿ ನೀವು ಎತ್ತೆ ಎತ್ತಿಕೊಂಡು ಅಂತಾರೆ. ಯಾಕಂದ್ರೆ ತಮಗೆ ಸ್ವಂತಕ್ಕೆ ಬದುಕು ಬೇಡಾಗ್ಯದ, ಸ್ವಂತದ ಬದುಕೆ ತು ಒಂದು ಅಸಹನೀಯ ಆಗ್ಯದ, ಅದಕ್ಕೆ ಸತ್ತು ಹೋಗ್ಬೇಕನ್ಸುತ್ತೆ. ಆದ್ರೆ ಒಬ್ಬನ ಸಾಯ್ಬಾರ್ದು, ಒಟ್ಟರು ಕಟ್ಟರು ಸಾಯ್ಬೇಕು ಅನ್ನೋ ಹಾಂ ಮಹಾನ್ ಪ್ರಳಯಾಂತಕ ಬುದ್ಧಿ ಮಂದಿದು ಎಲ್ಲರದು. ಕಾರಣ ಎರಡು ಶ್ಲೋಕಗಳು ಭಾಳ ಅದ್ಭುತವಾದ, ಭಾಳ ಮೀನಿಂಗ್ ಅದ, ಭಾಳ ಮೀನಿಂಗ್ ಅದ, ಭಾಳ ಮೀನಿಂಗ್ ಅದ. ಹಾಂ ಧ್ಯಾಯತೋ ವಿಷಯಾನ್ ಪುಂಸಃ, ಧ್ಯಾಯತೋ ವಿಷಯಾನ್ ಪುಂಸಃ. ಒಂದು ವಿಷಯದ ವಿಷಯಾಸಕ್ತಿ ಆಗ್ತಾನೆ ಮನುಷ್ಯ, ಸಹಜವಾಗಿದ್ದು ಮನುಷ್ಯನ ಗುಣ ಇದು, ಇದರ ಆಚೆ ಹೋಗ್ಬೇಕು ನಾವು. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ.
ಸಂಗಾತ್ ಸಂಜಾಯತೆ ಕಾಮಃ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ. ಎರಡು ಶ್ಲೋಕಗಳು. ಕ್ರೋಧೋದ್ಭವತಿ ಸಮ್ಮೋಹ, ಕ್ರೋಧೋದ್ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿ ವಿನಾಶಾತ್ ಬುದ್ಧಿನಾಶೋ, ಸ್ಮೃತಿ ವಿನಾಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ. ಮುಗೀತು. ಎರಡು ಶ್ಲೋಕದೊಳಗೆ ಕೃಷ್ಣ ಪರಮಾತ್ಮ ನಮ್ಮ ಇವತ್ತಿನ ಗತಿಯನ್ನು ಚಂದ ಹೇಳ್ಯಾನ. ಹಾಗೆ ಅದೀವಿ ನಾವು ಸದ್ಯ. ಇದರಿಂದ ನಮ್ಮನ್ನು ಕಾಪಾಡೋರು ಯಾರು? ಯಾರು ಕಾಪಾಡ್ತಾರ? ಕಾಪಾಡ್ತಕ್ಕಂಥವರೇ ಕೆಟ್ಟು ಹೋಗ್ಬಿಟ್ಟಾರೆ ಇವತ್ತು. ಯಾವ ಕ್ಷಣದೊಳಗೆ, ಯಾವ ಪ್ರಸಂಗದೊಳಗೆ ನಿಮ್ಮನ್ನು ಕಾಪಾಡಬೇಕಾಗಿತ್ತೋ ಅಂತ ಗುರುಗಳನ್ನವರೇ ಕೆಟ್ಟು ಹೋಗ್ಬಿಟ್ಟಾಗ, ಅದು ಕಲಿಕಾಲ. ಅದು ಗುರುಗಳಿಗೆ ಕೆಡಲಿಕ್ಕೆ ಕಲಿಕಾಲ. ಯಥಾ ಶಿಷ್ಯ ತಥಾ ಗುರು ತಥಾ ಯಥಾ ಗುರು ತಥಾ ಶಿಷ್ಯ, ಯಥಾ ಪ್ರಾಜಾತ್ ಯಥಾ ಪ್ರಜಾ ತಥಾ ರಾಜ, ಯಥಾ ರಾಜ ತಥಾ ಪ್ರಜಾ ಬರ್ತಿರತ್ತ. ನಾವು ಹಂಗಿದ್ದಕ್ಕೆ ಅವ್ರು ಹಂಗದಾರ, ಅವ್ರು ಹಂಗಿದ್ದಕ್ಕೆ ನಾವು ಹಿಂಗದೀವಿ. ಹಾಂ, ನಮ್ಮನ್ನು ಆಳುವ ಪ್ರ ಪ್ರಭುಗಳು ನಾವು ಹಿಂಗದೀವಿ ಅಂದ್ಕೊಂಡು ಅವ್ರು ಹಂಗಾಗ್ಯಾರ, ಅವ್ರು ಹಂಗಿದ್ದಾಗ ಇವ್ರು ನಾವು ಹಂಗದೀವಿ. ಇಷ್ಟ ಒಬ್ರಿಗೊಬ್ರು ಒಬ್ರಿಗೊಬ್ರು ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ತಗೊಂಡು ಸತ್ಯ ನಾಶ ನಡೆದತ್ತೆ. ಇದಕ್ಕೆ ಪ್ರಳಯ ಅಂತಾರೆ. ಪ್ರಳಯ ಅಂದ್ರೆ ಇದು ಹಿಂಗೆ ಪ್ರ ಇದಾಗುತ್ತೋ ಆಗೋದು ಆಗುತ್ತೋ ಅಂತಾನೆ ಬೇಡ. ನಮ್ಮ ಬುದ್ಧಿ ನಾಶ ಆಗೈತೆ, ಬುದ್ಧಿ ಪ್ರಳಯ ಆಗೈತೆ ಇದು ಅಷ್ಟೇ. ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರೆ, ಈ ಫ್ರೀಕ್ವೆನ್ಸಿ, ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಒಳಗೆ ನಮ್ಮ ಬುದ್ಧಿ ಓಡ್ತದಲ್ಲ, ಇದರ ಓಘವನ್ನು ಕಡಿಮೆ ಮಾಡ್ಕೋಬೇಕು. ಇದು ಹಿಂಗೆ ಓಡಾಕ ನಾಗಾಲೋಟವಾಗಿ ಹಿಂಗೆ ಇದು ನಮ್ಮ ಈ ಫ್ರೀಕ್ವೆನ್ಸಿ ಹೆಚ್ಚು ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ಪ್ರಳಯ ಆಗುತ್ತೆ. ಯಾರಿಗೆ? ಜಗತ್ತಿಗೆ ಅಲ್ಲ, ನಮಗೆ. ಸತ್ತು ಹೋಗ್ತೀವಿ ನಾವು ಹಾರ್ಟ್ ಅಟ್ಯಾಕ್ ಆಗಿ, ಹ್ಞೂ ಬ್ರೈನ್ ಹ್ಯಾಮ್ರೇಜ್ ಆಗಿ ಸತ್ತು ಹೋಗ್ತೀವಿ. ಅದಕ್ಕೊಂದು ಮಿತಿ ಅದ, ಹ್ಞೂ ಒತ್ತಡಕ್ಕೊಂದು ಮಿತಿ ಅದ, ಒತ್ತಡಕ್ಕೊಂದು ಮಿತಿ ಅದು. ಇಪ್ಪತ್ತ ನಾಲ್ಕು ಫ್ರೀಕ್ವೆನ್ಸಿ ದಾಟ್ತಿಲ್ಲೋ ನಮ್ಮ ವಿಚಾರ ಶಕ್ತಿಯ ಇಪ್ಪತ್ನಾಲ್ಕು ಫ್ರೀಕ್ವೆನ್ಸಿಗಳು ನಮ್ದು ಇದು ಸದ್ಯಕ್ಕೆ ಜೀವನದ. ಆದ್ರೆ ದುರಂತದ ವಿಷಯ ಅಂತಂದ್ರೆ ಒನ್ ಟ್ವೆಂಟಿ ಮಟ್ಟ ಹೋಗೈತಿ ಈಗ ಅದು. ಮತ್ತು ಏನಾಗ್ಬೋದು ಹೇಳಿ? ಹ್ಞೂ ಬಿ ಪಿ ಹೆಂಗೆ ಒನ್ ಟ್ವೆಂಟಿ ಬಾರ್ ಏಯ್ಟಿ ಇರಬೇಕು, ಅದು ಒನ್ ನೈಂಟಿ ಹೋತಪ್ಪ ಏನಾಗ್ತದೆ? ಹಾಂ, ಡಯಾಬಿಟಿಕ್ ಇದು ಅದು ಒಂದು ಒಂದು ನಲವತ್ತಿದ್ರೆ ಚಲೋ ಅಂತಾರೆ, ಅದು ನಾಲ್ಕುನೂರಕ್ಕೆ ಹೋದ್ರೆ ಏನಾಗ್ತದೆ? ಅದನ್ನ ಬಗ್ಗೆ ವಿಚಾರ ಮಾಡ್ತೀರಿ ನೀವು. ಆದ್ರೆ ಈ ಫ್ರೀಕ್ವೆನ್ಸಿ ಏನದಾವಲ್ಲ, ಕ್ರೋಧದ ಫ್ರೀಕ್ವೆನ್ಸಿ, ಕಾಮದ ಫ್ರೀಕ್ವೆನ್ಸಿ, ಮತ್ಸರದ ಫ್ರೀಕ್ವೆನ್ಸಿ, ಇವುಗಳ ಬಗ್ಗೆ ಒಬ್ಬರು ವಿಚಾರ ಮಾಡಿದ್ರೆ ಯಾಕಂದ್ರೆ ನಿಮ್ಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ಆಸಕ್ತಿನೇ ಇಲ್ಲ. ನಿಮ್ಮ ಆಸಕ್ತಿ ಎಲ್ಲದ ನಂಗಾನಾಚನೊಳಗೆ. ಬದುಕಂದ್ರೆ ಖಾನಾ ಪೀನಾ ಖಾನಾ ಪೀನಾ ಮೌಜ್ ಉಡಾನಾ ಯಹಿ ಹಮಾರಾ ಕಾಮ್, ಖಾನಾ ಪೀನಾ ಮೌಜ್ ಉಡಾನಾ ಯಹಿ ಹಮಾರಾ ಕಾಮ್, ದುನಿಯಾ ಲಾಖ ಕರೋ ಬದನಾಮ್, ದುನಿಯಾ ಲಾಖ ಕರೆ ಬದನಾಮ್. ಏನು ಹಾಳಾಗಿ ಹೋಗಲಿ, ಒಟ್ಟು ನನಗೊಂದು ಎಂಜಾಯ್ಮೆಂಟ್ ಬೇಕು, ಒಂದಿಷ್ಟು ಶೆರೆ ಬೇಕು, ಒಂದಿಷ್ಟು ಮಾಂಸ ಬೇಕು, ಒಂದಿಷ್ಟು ಮದಿರೆ ಅಂತೀವಿ, ಮದಿರೆ ಮಾನಿನಿ ಮಾಂಸ, ಮದಿರೆ ಮಾನಿನಿ ಮಾಂಸ, ಮೂರಿದ್ರೆ ಸಾಕಪ್ಪ, ಮೂರು ಮಕಾರಗಳಿದ್ರೆ ಸಾಕು. ಸ್ಮೃತಿ ವಿಭ್ರಮ. ಬದುಕಂದ್ರೆ ಇಷ್ಟೇ ತಿಳ್ಕೊಂಡಿವಿ. ಅದಕ್ಕೆ ಯಾವಾಗ ಇದು ಒಳಗೆ ಹೋಗ್ತದೆ ದೆವ್ವ, ಧ್ಯಾನ ಮಾಡಿಸಿಕೊಡೋದಿಲ್ಲ, ಆಧ್ಯಾತ್ಮ ಚಿಂತನೆ ಮಾಡಿಸಿಕೊಡೋದಿಲ್ಲ, ಸ್ಮೃತಿ ವಿಭ್ರಮ ಆಗೈತಿ, ನಾನು ಯಾರು ಗೊತ್ತಾಗೋದಿಲ್ಲ, ಎದಕ್ಕೆ ಬಂದೀನಿ ಗೊತ್ತಾಗೋದಿಲ್ಲ, ಸತ್ತ ಮೇಲೆ ಎಲ್ಲಿ ಹೊಕ್ಕೀನಿ ಗೊತ್ತಿಲ್ಲ, ಇವ್ರನ್ನೆಲ್ಲರನ್ನು ಎಲ್ಲಿ ಕಳ್ಸಿನಿ ಗೊತ್ತಾಗೋದಿಲ್ಲ. ಸ್ಮೃತಿ ವಿಭ್ರಮ, ಸ್ಮೃತಿ ವಿಭ್ರಮ ಬುದ್ಧಿನಾಶಾತ್ ಪ್ರಣಶ್ಯತಿ. ಬುದ್ಧಿ ಕೆಟ್ಟ ಹೋಗ್ಬಿಟ್ಟತ್ ನಮ್ಮದು. ಬುದ್ಧಿ ಕೆಲಸ ಮಾಡ್ತಾ ಇಲ್ಲ. ಹೆಂಗೆ ಮೀಟರ್ ಇದು ಆಗ್ಬಿಡ್ತದೆ, ಆಫ್ ಆಗ್ಬಿಡ್ತತ್ತೆ, ಮುಗೀತು ಕೆಲಸ ಮಾಡೋದಿಲ್ಲ. ಅದಕ್ಕೆ ನಮ್ಮ ಬುದ್ಧಿ ಮೀಟರ್ ಲಾಕ್ ಆಗ್ಬಿಡ್ತು, ಬ್ಲಾಕ್ ಆಗ್ಬಿಡ್ತದ. ಹಾಂ, ಗೊತ್ತಾ? ಸೊ ಇದಕ್ಕೇನು ಮಾಡಬೇಕು ಅಂತ ಕೇಳಿದ್ರೆ ಅಲ್ಲೇ ಕುತ್ಕೊಂಡು ಕೇಳಬೇಡ್ರಿ, ಬರ್ರಿ, ಹ್ಞೂ ಬರ್ರಿ, ಧ್ಯಾನ ಮಾಡಿರಿ, ಇದ್ದಲ್ಲಾರ ಮಾಡಿರಿ, ಅಲ್ಲೇ ಜಾಗ ಸಿಗಲಿಕ್ಕಪ್ಪ ಇಲ್ಲಾರ ಬರ್ರಿ, ಕಣ್ಣು ಮುಚ್ಕೊಂಡು ಕೂಡ್ರಿ, ಕಿವಿ ಮುಚ್ಕೊಂಡು ಕೂಡ್ರಿ, ಆದರೆ ಮೂಗು ಮುಚ್ಕೊಂಡು ಕೂಡ್ಬೇಡ್ರಿ ಅಷ್ಟೇ. ಹಾಂ, ಕಿವಿ ಕಣ್ಣು ಮೂಗು ಮುಚ್ಬೋದು, ಆದರೆ ಬಾಯಿ ಬಾಯಿ ಮುಚ್ಬೋದು, ಆದರೆ ಮೂಗು ಮುಚ್ಚಿದರೆ ಹ್ಞೂ ಮೂಗು ಮುಚ್ಕೊಂಡು ಕೂಡ್ರಿ, ಏನಾಗುತ್ತೆ ನೋಡ್ರಿ ಬೇಕಾರೆ. ಅದು ಆದರೆ ಪರ್ಮನೆಂಟ್ ಮುಚ್ಚಬೇಡ್ರಿ ಅಷ್ಟೇ. ಕಣ್ಣು ಮುಚ್ಬೋದು, ಹೌದಾ? ಕಿವಿ ಮುಚ್ಬೋದು, ಬಾಯಿ ಮುಚ್ಬೋದು, ಆದರೆ ಮೂಗು ಮುಚ್ಚೋದು ಒಂದು ಕಲಾ ಅದ ಅಂತ. ಓಕೆ, ಆ ಮೂಗು ಮುಚ್ಚೋ ಕಲಾ ಯಾವಾಗ ಇದನ್ನು ಮೂಗು ಓಪನ್ ಮಾಡಬೇಕು, ಯಾವಾಗ ಮುಚ್ಚಬೇಕು, ಎಷ್ಟು ಮುಚ್ಚಬೇಕು, ಅದು ಒಂದು ಟೆಕ್ನಿಕ್ ಅದ. ಅದನ್ನು ಮುಂದಿನ ಎಪಿಸೋಡ್ನಾಗ ಹೇಳ್ತೇನಂತೆ. ಅಲ್ಲಿವರೆಗೂ ಶ್ರೀ ಗುರುದೇವ್ ಹೆಂಗಿದ್ದೀರೋ ಹಂಗಿರಿ, ಯಾಕಂದ್ರೆ ನೀವು ಸುಧಾರಿಸೋ ಮಂದಿ ಅಲ್ಲ.